ಹೆಂಗೆ ಅನ್ನಿಸ್ತು? ಕೂಡ್ರಿ, ಆರಾಮ್ ಕೂಡ್ರಿ. ಹೆಂಗೆ ಅನ್ನಿಸ್ತಪ್ಪ ದೀಕ್ಷಾ?
ಚೆನ್ನಾಗಾಯ್ತು ಗುರುಗಳೇ.
ಒಂದು ಶಕ್ತಿ ಹರಿದಾಡದ ಅನುಭವ ಬಂತಲ್ಲ?
ಮೊದಲನೇ ಸಲ ಇದನ್ನು ಸ್ಪರ್ಶ ಮಾಡಿದಾಗ ಸ್ವಲ್ಪ ಜುಮ್ ಅನ್ನಿಸ್ತು ಅಷ್ಟೆ.
ಹ್ಞೂ.
ಮತ್ತು ಸ್ವಲ್ಪ ಹೊತ್ತು ಕಳೆದ ಮೇಲೆ ಅಷ್ಟು ಏನು ಅನ್ನಿಸ್ಲಿಲ್ಲ.
ಹ್ಞೂ.
ನೆಕ್ಸ್ಟು ಈಗ ಮುಗಿಯೋ ಹಂತದೊಳಗೆ ನಮ್ಗೆ ಇವು ತ್ರಿನೇತ್ರಗಳನ್ನು ಸ್ಪರ್ಶ ಮಾಡಿದಾಗ ಆವಾಗ ಇಲ್ಲಿ ಭ್ರೂಮಧ್ಯದಲ್ಲಿ ಕಂಪ್ಲೀಟ್ ಹಿಂಗೆ ಲೈಟ್ ಹತ್ತಂಗೆ ಅನಿಸ್ತು.
ಹ್ಞೂ.
ಅನಿಸಿ ಹಿಂಗೆ ಬಟನ್ ಆನ್ ಮಾಡಿದ್ರೆ ಹಿಂಗೆ ಲೈಟ್ ಹತ್ತತ್ತ, ಲೈಟ್ ಹತ್ತಿ ಇಲ್ಲಿ ನಡು ಸೆಂಟ್ರ್ ಹತ್ತಿ, ಅದು ಹತ್ತಿದ್ದು ಏನು ವಿಶೇಷವಾಗಿದೆ ಅಲ್ಲ. ನಾನು ಯಾವಾಗಲೂ ಮುಂಚೆ ಕತ್ತಲ ಕಾಣಿಸ್ತಾ ಇರ್ತೈತಲ್ಲ, ಲೈಟು ಬೆಳಕು ಬಂತು.
ಹ್ಞೂ.
ಬೆಳಕು ಬಂದಮೇಲೆ ನೀವು ತಾವು ಸಾವಕಾಶ ಕೈ ಅದನ್ನು ತೆಗೆದ ಮೇಲೆ ಅದು ದೊಡ್ಡ ಬೆಳಕು ಏನಂದ್ರೆ ಹಿಂಗಾಗಿ ಸ್ವಲ್ಪ ಪಾಯಿಂಟ್ ಇಷ್ಟು ಉಳಿತು ನಂಗೆ ಅನಿಸ್ತು ಅದಕ್ಕೆ.
ಹೌದ್ರಿ, ಅವ್ರು ಚಲೋ ಅನ್ನಿಸ್ತಲ್ಲ, ಮೈ ಹಗುರ ಅನ್ನಿಸ್ತು, ರಿಲ್ಯಾಕ್ಸ್ ಅನ್ನಿಸ್ತದೆ ಇಲ್ಲಿಗ.
ಚಲೋ ಅನಿಸ್ತು. ಹಾಂ, ಹೌದು.
ಒತ್ತಡ, ಸ್ವಲ್ಪ ಮಾನಸಿಕ ಒತ್ತಡ, ಅನೇಕ ವಿಚಾರ ತುಂಬಿದ್ದು, ಈಗ ಶಾಂತ ಅನ್ನಿಸ್ತದ.
ಹ್ಞೂ, ಹೌದು, ಶಾಂತ ಅನ್ನಿಸ್ತದೆ.
ಆ ಭಾವನೆ ಬರ್ತತಿಲ್ಲ.
ಹೌದು, ಬರ್ತದೆ.
ಏನು?
ಹ್ಞೂ.
ಹ್ಞೂ, ಓಕೆ.
ಈಗ ಅದು ಬೆಳಕು ಬಂದಿದ್ದು ಅದು ಫಸ್ಟ್ ಟೈಮ್.
ಹೌದಲ್ರಿ,
ಹಾಂ,
ಗುಡ್.
ಕಣ್ಣು ಮುಚ್ಚಿದಾಗ ಅದು ಅತ್ಯಂತ ಈ ಭ್ರೂ ಮಧ್ಯದಲ್ಲೇ ಹಿಂಗೆ ಪಕ್ ಅಂತ ಲೈಟ್ ಹಿಂಗೆ ಹತ್ತು ಫುಲ್ ಬೆಳಕು ಬಂತು ಬಿಡುತ್ತೆ.
ಹಾಂ,
ಅದಕ್ಕೆ ಯಾವಾಗಲೂ ಕತ್ತಲಾಗಿರ್ತಿರ್ತಿತ್ತು, ಬೆಳಕು ಗೋಚರ ಆಗಿಬಿಡುತ್ತೆ ಅದಕ್ಕೆ ಅನ್ನಂಗಾಯ್ತು.
ಹೌದು.
ಅದು ತಾವು ಕೈ ಇಟ್ಟಷ್ಟು ಮಟ್ಟಿಗೆ ಅದು ಕೈ ತಕ್ಕಂತ ಬಂದಂಗೆಲ್ಲ ಅದು ಹಿಂಗೆ ಸಣ್ಣದಾಗಿ ಒಂದು ಪಾಯಿಂಟ್ ಉಳಿತೆ ಅನ್ನಂಗೆ ಅನಿಸುತ್ತೆ ಅದಕ್ಕೆ. ಅದು ಆ ದೃಷ್ಟಿ ಒಳಗೆ.
ತಲೆಯೊಳಗೆ ಏನು ಅನ್ನಿಸ್ತಾನೆ? ತಲೆಯೊಳಗೆ
ತಲೆಯಲ್ಲಿ ಏನು ಅನ್ನಿಸ್ತಕ್ಕೆ ಅಷ್ಟು ಅನ್ನಿಸ್ಲಿಲ್ಲ,
ಅನಿಸ್ಲಿಲ್ಲ. ಬೆನ್ನು ಹುರಿಯೊಳಗೆ, ಬೆನ್ನಾಗಿ ಏನು ಅನ್ನಿಸ್ತಾನೆ?
ಬೇರೆ ವಿಶೇಷವಾಗಿ ಏನು ಅನ್ನಿಸ್ಲಿಲ್ಲ ಅಷ್ಟೇ.
ಅನಿಸ್ಲಿಲ್ಲ. ಒಟ್ಟು ನಿಮ್ಮ ಭ್ರೂಮಧ್ಯದೊಳಗೆ ಇದು ಬಂತು, ಇಲ್ಲೇ ಹೆಚ್ಚು.
ಹಾಂ ಹಾಂ ಹಾಂ.
ಓಕೆ
ಅದು ಉಳಿದು ಇದಕ್ಕಿಂತ ಭ್ರೂ ಮಧ್ಯದಲ್ಲಿ ಅದು ಲೈಟಿಂಗ್ ಬೆಳಕು ತೋರಿಸ್ತೈತೆ ಅದು.
okay okay okay.